ರಾಮಲಿಂಗ ಸಪ್- ರಾಮ್ ರಾಮಲಿಂಗಪ್ಪ ಸರ್ ಅವರೇ ಜಿಲ್ಲಾಧ್ಯಕ್ಷರಂತ ಆದೇಶವನ್ನ ಹೊರಡಿಸಿದ್ದಾರೆ. ಅದರಂತೆ ನಮ್ಮ ಚಿಕ್ಕಬಳ್ಳಾಪುರ.
ಆ ಹಿಂದುಳಿದ ಸಮುದಾಯಗಳಿಂದ ನಾಲ್ಕು ಪರ್ಸೆಂಟ್ ಕಿತ್ಬಿಟ್ಟು ಇವರಿಗೆ ಬೇಕಾದಂತಹ ವೋಟ್ ಬ್ಯಾಂಕಿಗೆ, ಮುಸ್ಲಿಂ ತುಷ್ಟೀಕರಣಕ್ಕೆ ಇವರು ಅದನ್ನ ಕೊಡ್ತಕ್ಕಂಥದ್ದು. ಕಾಂಟ್ರಾಕ್ಟ್ಗಳಲ್ಲೂ ನಾಲ್ಕು ಪರ್ಸೆಂಟ್ ಕೊಡ್ತಕ್ಕಂಥದ್ದು. ಚಪ್ಪಲಿ ಎಳೆದ್ಬಿಡಿ ಸಿದ್ದರಾಮಯ್ಯ, ಹಿಂದೂಗಳ ಮೇಲೆ ಚಪ್ಪಲಿ ಎಳಿತಾ ಇದೀವಿ ಅಂತ ಎಳೆದ್ಬಿಡಿ. ಈಗಾಗಲೇ ಅರ್ಧ ಎಳ್ದಿದ್ದೀರಿ, ಬೆಲೆ ಏರಿಕೆ ಮಾಡಿ, ಭ್ರಷ್ಟಾಚಾರ ಮಾಡಿ, ಇನ್ನೊಂದಷ್ಟು ತಂದ್ಬಿಟ್ಟು ಎಳೆದ್ಬಿಡಿ ಚಪ್ಪಲಿಯನ್ನ. ಎಂತ ದುರಂತ ರೀ ನಮ್ಗೆ ಇಂಥವ್ರನ್ನ ನಾವು ಆಯ್ಕೆ ಮಾಡ್ಕೊಂಡು ಬಂದಿರೋದು. ಜೊತೆಗೆ ನೋಡಿ, ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಆರು ಸಾವಿರದ ಮುನ್ನೂರ ಎಂಬತ್ತು ಗ್ರಾಮಗಳಲ್ಲಿ ಕುಡಿಯೋ ನೀರಿಲ್ಲ. ಆರು ಸಾವಿರದ ಮುನ್ನೂರ ಎಂಬತ್ತು ಗ್ರಾಮಗಳಲ್ಲಿ ಕುಡಿಯೋ ನೀರಿಲ್ಲ ಸರ್, ಬೇಸಿಕ್ ಅದು. ಕುಡಿಯೋ ನೀರಿಗೆ ಕೊಡೋಕೆ ಇವ್ರ ಹತ್ರ ದುಡ್ಡಿಲ್ಲ. ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಬಸ್ಗಳು ಕೆಟ್ಟು ನಿಂತಿದ್ದಾವೆ, ಅವಕ್ಕೆ ರಿಪೇರಿಗೆ ದುಡ್ಡು ಕೊಡೋಕೆ ಇವ್ರ ಹತ್ರ ದುಡ್ಡಿಲ್ಲ. ಸರ್ಕಾರಿ ನೌಕರಿಗೆ ಸಂಬಳ ಕೊಡೋಕೆ ಇವ್ರ ಹತ್ರ ದುಡ್ಡಿಲ್ಲ. ಹಿಂದೆ ಕೋಲಾರದೇ ಒಂದು ಟಿವಿನಲ್ಲಿ ಒಂದು ರಿಪೋರ್ಟ್ ಬರ್ತಾ ಇತ್ತು, ಆ ಅಂಗನವಾಡಿಗೆ ಬೋರ್ಡ್ ಇಲ್ದಂಗೆ ಇದ್ರ ಮೇಲೆ ಬಾಗಿಲ ಮೇಲೆ ಬರೀತಾ ಇದ್ದಾರೆ ಅಂತೇಳಿ, ಅಲ್ಲಿಗೆ ಕೊಡೋದಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ಮಕ್ಕಳಿಗೆ, ಅಂಗನವಾಡಿ ಮಕ್ಕಳಿಗೆ ಪೌಷ್ಟಿಕಾಂಶ ಕೊಡ್ತಿದ್ದಂತಹ ಆಹಾರ ಕೊಡೋಕೆ ಇವ್ರ ಹತ್ರ ದುಡ್ಡಿಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಸಾಧನಾ ಸಮಾವೇಶ ಮಾಡ್ತಾರೆ. ಯಾವ ಸಾಧನೆ ರೀ? ಯಾವ ಸಾಧನೆ ಹೇಳ್ಬಿಡಿ ಸಿದ್ದರಾಮಯ್ಯ, ನಂದು ಒಂದು ಸಾಧನೆ ಅಂತ ಹೇಳಿ. ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿ. ಯಾರಿಗೆ ಗ್ಯಾರಂಟಿ ಕೊಟ್ಟಿದ್ದೀರಿ? ಗ್ಯಾರಂಟಿಗಳು ಘೋಷಣೆ ಮಾಡಿದ್ದಾದ್ರೂ ಮುಟ್ಟಿದ್ದೀರಾ ನೀವು ಅದನ್ನ? ಮೂವತ್ತು ಪರ್ಸೆಂಟ್ ಏನು ಬಸ್ಸಲ್ಲಿ ಹೋಗ್ತಿರ್ತಕ್ಕಂಥ ಸಂಖ್ಯೆಗಳು ಜಾಸ್ತಿ ಆಗಿದೆ ಮೂವತ್ತು ಪರ್ಸೆಂಟ್ ಅಂತ ಹೇಳಿದ್ರಿ. ಮೂವತ್ತು ಪರ್ಸೆಂಟ್ ಜಾಸ್ತಿ ಆದ್ಮೇಲೆ ಬಸ್ ಯಾಕೆ ನಲ್ವತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ದೀರಾ? ನಲವತ್ತು ಪರ್ಸೆಂಟ್ ಬಸ್ಗಳ ಸಂಖ್ಯೆ ಕಡಿಮೆ ಆಗಿರೋದು, ಅದರ ಅರ್ಥ ಏನು? ರೂಟ್ಗಳೇ ಇಲ್ಲ. ಹತ್ತು ರೂಟ್ ಹೋಗ್ತಿರೋ ಕಡೆ ಎರಡು ರೂಟ್ ಬಿಟ್ಟಿದ್ದಾರೆ. ಇನ್ ಮಿಕ್ಕಿದ ಜನ ಎಲ್ಲಿ ಹೋಗ್ಬೇಕು? ತಿರ್ಗಾ ದುಡ್ಡು ಕೊಟ್ಬಿಟ್ಟು ಪ್ರೈವೇಟ್ ಬಸ್ಸಲ್ಲೂ ಅಲ್ಲಿ ಇಲ್ಲಿ ಒದ್ದಾಡ್ಕೊಂಡು ಸಾಯ್ಬೇಕು. ಇದು ಇದ್ರ ಕತೆ. ಕೆಟ್ಟ ನಿಂತಿರ್ತಕ್ಕಂಥವ್ರಿಗೆ ಕೊಟ್ಟಿಲ್ಲ. ಈ ಒಂದೂವರೆ ವರ್ಷದಿಂದ ಎಲ್ಲ ನಿಗಮಗಳು ಲಾಸಲ್ಲಿ ಬಿದ್ದಿದ್ದಾವೆ, ಅವರಿಗೆ ದುಡ್ಡು ತುಂಬತಕ್ಕಂಥ ಕೆಲಸಗಳಾಗಿಲ್ಲ. ಫ್ರೀ ಕರೆಂಟ್ ಕೊಟ್ಟಿದ್ದಾರೆ, ಬೆಸ್ಕಾಂ ಇವತ್ತು ಲಾಸಲ್ಲಿ ನಡೀತಾ ಇದೆ, ಬೆಸ್ಕಾಮಿಗೆ ದುಡ್ಡು ಕಟ್ಟಿಲ್ಲ. ಚೆಸ್ಕಾಂ ಚಾಮುಂಡೇಶ್ವರಿ ನಿಗಮ, ಚಾಮುಂಡೇಶ್ವರಿ ನಿಗಮಕ್ಕೆ ದುಡ್ಡು ಕೊಟ್ಟಿಲ್ಲ. ಮತ್ತೆ ಏನ್ ಮಾಡಿದೀರಾ ನೀವು? ಕರ್ನಾಟಕದ ಬಜೆಟ್ ನಾಲ್ಕು ಲಕ್ಷ ಕೋಟಿ ನೀವೇ ಹೇಳಿದ್ರಿ. ಅದರಲ್ಲಿ ಐವತ್ತೆರಡು ಸಾವಿರ ಕೋಟಿನ ನೀವು ಗ್ಯಾರಂಟಿಗೆ ಅಂತ ಇಟ್ಟಿದ್ದೀರಿ, ಹೌದಲ್ವಾ? ಐವತ್ತೆರಡು ಸಾವಿರ ಕೋಟಿ, ಐವತ್ತೆರಡು ಸಾವಿರ ಕೋಟಿನಲ್ಲಿ ಹದಿನಾಲ್ಕೂವರೆ ಸಾವಿರ ಕೋಟಿಯನ್ನ S C S T C S P ಇಂದ ದೈನ ದಲಿತರಿಗೋಸ್ಕರ ದಲಿತರಿಗೆ ಇಟ್ಟಿದ್ದಂತಹ ಹಣವನ್ನ ನುಂಗಾಕಿದ್ದೀರಾ, ಹದಿನಾಲ್ಕೂವರೆ ಸಾವಿರ ಕೋಟಿ.